ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಾನು ನಿಮ್ಮ ಪ್ರೀತಿಯ ರೂಪ ಕನ್ನಡತಿ. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಲೈಕ್ ಶೇರ್ ಕಮೆಂಟ್ ಮಾಡಿ ನಮ್ಮನ್ನು ಹೀಗೆ ಪ್ರೋತ್ಸಾಹಿಸಿ. ಹೃದಯ ಬಡಿತ ಇದು ನಿಂದೇನೆ ಭಾಗ ಐವತ್ತೆಂಟು. ರಿಷಿಯ ಕೈಗೆ ರಕ್ಷಾಬಂಧನ ಕಟ್ಟಿ ಅವನಿಂದ ಹೊಡೆತ ತಿಂದಳು ಚಾರು. ಅವಳು ಅಳುತ್ತಾ ಚಿರುವತ್ತ ನಡೆದರೆ ತನ್ನ ತಂಗಿಯ ಮೇಲೆ ಕೈ ಮಾಡಿದ್ದಕ್ಕೆ ನೊಂದುಕೊಂಡು ತಾನು ಕಣ್ಣೀರು ಹಾಕುತ್ತಾ ಹೋಗುತ್ತಿದ್ದ ರಿಷಿ. ಚಾಲನೆ ಮೇಲೆ ಏಕಾಗ್ರತೆ ಕಳೆದುಕೊಂಡು ಬರುತ್ತಿದ್ದ ಲಾರಿಗೆ ತಾನೇ ಹೋಗಿ ಗುದ್ದಿದ್ದ ರಿಷಿ. ಆ ವಿಷಯ ಕೇಳಿ ಚಿರುವಿನ ಜೊತೆಗೆ ಆಸ್ಪತ್ರೆಗೆ ಬರುತ್ತಿದ್ದಳು ಚಾರು. ನಾನೇ ಅಣ್ಣನಿಗೆ ಆಕ್ಸಿಡೆಂಟ್ ಆಗೋಕೆ ಕಾರಣ. ನಾನು ಅವನನ್ನು ಮಾತನಾಡಿಸದೇ ಇದ್ದಿದ್ದರೆ ಅವನು ನಿಧಾನವಾಗಿ ಹೋಗುತ್ತಿದ್ದ. ಬಲವಂತವಾಗಿ ಅವನಿಗೆ ರಕ್ಷಾಬಂಧನ ಕಟ್ಟೋಕೆ ಹೋಗಿದ್ದೇ ಇದಕ್ಕೆ ಕಾರಣ ಎಂದು ಹಣೆ ಚಚ್ಚಿಕೊಂಡು ಅಳುತ್ತಿದ್ದಳು ಚಾರು. ಅವಳನ್ನು ಸಮಾಧಾನಿಸುವ ಪರಿ ಅವನಿಗೆ ತಿಳಿದಿಲ್ಲ. ಚಾರು, ಕಾಮ್ ಡೌನ್, ಅಣ್ಣನಿಗೆ ಏನೂ ಆಗಲ್ಲ, ಎಲ್ಲದಕ್ಕೂ ನಿನ್ನನ್ನೇ ಹೊಣೆ ಮಾಡ್ಕೋಬೇಡ ಎಂದವನ ಮಾತು ಮುಗಿಯುವ ಮುನ್ನವೇ ಹಿಂದಿನಿಂದ ಲಾರಿಯೊಂದು ಬೇಕೆಂದೇ ಗುದ್ದಿತ್ತು. ಸೀಟ್ ಬೆಲ್ಟ್ ಹಾಕಿದ್ದ ಚಿರು ಮುಂದೆ ವಾಲಿ ಹಿಂದೆ ಬಂದರೆ ಅಳುವ ಭರದಲ್ಲಿ ತನ್ನನ್ನು ತಾನು ಮರೆತಿದ್ದ ಚಾರುವಿನ ತಲೆ ಡ್ಯಾಶ್ ಬೋರ್ಡ್ಗೆ ಹೊಡೆದು ನಿಮಿಷಗಳಲ್ಲಿ ಅವಳ ಹಣೆಯಿಂದ ರಕ್ತ ಚಿಮ್ಮಿತ್ತು. ಚಾರು ಎಂದು ಚಿರು ಕೂಗಿದರೆ ಅಣ್ಣನಿಗೆ ಸಾರಿ ಕೇಳು ಎಂದು ಚಡಪಡಿಸಿ ನುಡಿದು ಪ್ರಜ್ಞೆ ತಪ್ಪಿದ್ದಳು Charu. Hey Charu, please get up ಎಂದು ಚಿರು ಬಡಬಡಿಸುವಾಗ ಹಿಂದಿನಿಂದ ಲಾರಿ ಇನ್ನೂ ವೇಗವಾಗಿ ಬರುವುದ ಕಂಡವ ಚಾರುವನ್ನ ತನ್ನ ತೊಡೆಯ ಮೇಲೆ ಮಲಗಿಸಿಕೊಂಡು ಕಾರ್ ಚಲಾಯಿಸಿದ. ಅದೆಷ್ಟು ವೇಗವಾಗಿ ಬಂದನೆಂದರೆ ಕೇವಲ ಹತ್ತೇ ನಿಮಿಷಕ್ಕೆ ಹಾಸ್ಪಿಟಲ್ ತಲುಪಿದ್ದ. ಅವನ ಕಾರ್ ಹಾಸ್ಪಿಟಲ್ನಲ್ಲಿ ನಿಲ್ಲುತ್ತಿದ್ದಂತೆ ಅವನ ಹಿಂಬಾಲಿಸುತ್ತಿದ್ದ ಲಾರಿ ಮಾಯವಾಗಿತ್ತು. ತಕ್ಷಣ ತನ್ನ ತಂಗಿಯ ತೆಕ್ಕೆಗೆ ತೆಗೆದುಕೊಂಡವ ಒಳಗೆ ಓಡಿದ್ದ. ತನ್ನ ಅಣ್ಣನ ನೋಡಲು ಬಂದ ಚಿರು ತಂಗಿಯನ್ನ ಹೊತ್ತು ತರುವುದ ನೋಡಿ ಇನ್ನೂ ಗಾಬರಿಗೊಂಡರು. ಏ ಚಿರು, ಏನೋ ಇದು, ಏನಾಯಿತು ಇವಳಿಗೆ ಎಂದು ಓಡೋಡಿ ಬಂದರು ಸತೀಶ್ಚಂದ್ರ. ದೊಡ್ಡಪ್ಪ, ಅದೆಲ್ಲ ಹೇಳ್ತೀನಿ, ಡಾಕ್ಟರ್ ಕರೆಯಿರಿ ಎಂದವ ಅವಳನ್ನು ನೇರವಾಗಿ ಆಪರೇಷನ್ ಥಿಯೇಟರ್ಗೆ ಕರೆದುಕೊಂಡು ಹೋಗಿದ್ದ. ಇದೇನು ಒಟ್ಟಿಗೆ ಇಬ್ಬರು ಆಸ್ಪತ್ರೆಗೆ ಸೇರೋ ಹಾಗಾಯ್ತು ಎಂದು ಬಂದ ಅವರ ಪರಿಚಯದ ಡಾಕ್ಟರ್ ಬೇಗ ಬೇಗ ಅವಳನ್ನು ಉಪಚರಿಸಿದರು. ಅವಳನ್ನು ಬಿಟ್ಟು ಹೊರಬಂದ ಚಿರುವಿನ ಸುತ್ತ ಸುತ್ತುವರೆದರು ಮನೆಯವರೆಲ್ಲ. ಹೇಳೋ, ಹೇಗಾಯಿತು ಇದೆಲ್ಲ? ಅಲ್ಲಿ ನೋಡಿದರೆ ಅವನು ಹಾಗೆ ಮಾಡಿಕೊಂಡಿದ್ದಾನೆ, ಈಗ ಇವಳು ಏನಾಯಿತು ಎಂದು ಅಳುತ್ತಾ ಕೇಳಿದರು ಧರಣಿ. ಹೊರಗೆ ಅದೆಷ್ಟೇ ಬೈದರೂ ತಾಯಿ ಹೃದಯ ಅಲ್ಲವೇ, ಅವರಿಗೆ ಸಹಿಸಲಾಗಲಿಲ್ಲ.
ರಿಷಿ ಅಣ್ಣಂಗೆ ಆಕ್ಸಿಡೆಂಟ್ ಆದಾಗ ಚಾರು ನನ್ನ ಬಳಿನೇ ಇದ್ಲು. ಅಪ್ಪ ಫೋನ್ ಮಾಡಿದಾಗ ವಿಷಯ ಕೇಳಿ ನನ್ನಿಂದಾನೇ ಹೀಗಾಗಿದ್ದು ಅಂತ ಅಳ್ತಾ ಇದ್ಲು. ಆಮೇಲೆ ಇಬ್ಬರೂ ಜೊತೆಗೆ ಕಾರಿನಲ್ಲಿ ಬರುವಾಗ ಯಾವುದೋ ಲಾರಿ ಬೇಕಂತಾನೆ ನನ್ನ ಟಾರ್ಗೆಟ್ ಮಾಡಿತ್ತು. ನಾನು ಸೀಟ್ ಬೆಲ್ಟ್ ಹಾಕಿದ್ದೆ, ನನಗೇನೂ ಆಗಲಿಲ್ಲ. ಆದರೆ ಚಾರು ಎಂದು ಹೇಳುವವನಿಗೆ ದುಃಖ ಒತ್ತರಿಸಿ ಬಂದಾಗ ಎದುರಿದ್ದ ಸುಧಾ ಅವರನ್ನು ತಬ್ಬಿ, ನನಗೆ ಇಬ್ಬರೂ ಬೇಕು ಮಾ, ಇಬ್ಬರೂ ಹೇಗೆ ಮಲಗಿದ್ದಾರೆ ನೋಡಿ, ಇಬ್ಬರೂ ಎಷ್ಟು ಪ್ರೀತಿ ಮಾಡ್ತಿದ್ರೋ ಹಾಗೆ ಮಲಗಿದ್ದಾರೆ. ಅವರಿಬ್ಬರಲ್ಲಿ ಒಬ್ಬರಿಗೆ ಏನಾದರೂ ಆದರೆ ನಾನಂತೂ ಬದುಕೋದಿಲ್ಲಮ್ಮ, ನನಗೆ ಇಬ್ಬರು ಮುಖ್ಯ ಎಂದು ಮಗುವಿನಂತೆ ಅತ್ತ ಚಿರು. ಸಮಾಧಾನ ಮಾಡ್ಕೊಳ್ಳೋ, ನಾವು ಅದೇ ನಿರೀಕ್ಷೆಯಲ್ಲಿ ಇದ್ದೀವಿ, ನೋಡೋಣ ದೇವರ ಇಚ್ಛೆ ಏನಿದೆ ಅಂತ ಎಂದು ಅವನ ಸಮಾಧಾನ ಮಾಡಲು ನೋಡಿದರು ಸಾಗರ್. ಅವರ ಹೊರತಾಗಿ ಯಾರಿಗೂ ಮಾತೇ ಬರುತ್ತಿಲ್ಲ. ಮನೆ ಮಗಳನ್ನು ಅಷ್ಟು ನಿಷ್ಠುರವಾಗಿ ಹೊರಹಾಕಿದರೂ ಅವಳ ಮೇಲಿನ ಪ್ರೀತಿ ಹಾಗೇ ಇದೆ. ಅವರೆಲ್ಲ ಚಿಂತೆಯಲ್ಲಿದ್ದಾಗ ಆಪರೇಷನ್ ಥಿಯೇಟರ್ನಿಂದ ಹೊರಬಂದರು ಡಾಕ್ಟರ್. ನೋಡಿ, ಚಾರುಗೆ ಹೆಚ್ಚೇನೂ ಅಪಾಯ ಆಗಿಲ್ಲ. ಅವಳಿಗೆ ಹಣೆಗೆ ಪೆಟ್ಟಾಗಿದೆ ಅಷ್ಟೆ. ಎರಡು ಸ್ಟಿಚ್ ಮಾಡಿದ್ದೀನಿ. ಮತ್ತೆ ಎಚ್ಚರ ಆದಾಗ ಪೂರ್ತಿ ತಲೆನ ಸ್ಕ್ಯಾನ್ ಮಾಡೋಣ. ಇನ್ನೊಂದು ಗಂಟೆಯಲ್ಲಿ ಅವರಿಗೆ ಪ್ರಜ್ಞೆ ಬರುತ್ತೆ. ಆದರೆ ಎಂದು ಮಾತು ನಿಲ್ಲಿಸಿದರು ಡಾಕ್ಟರ್. ಆದರೆ ರಿಷಿಗೆ ಅಪಾಯನ ಡಾಕ್ಟರ್ ಎಂದು ತಾನೇ ಖುದ್ದಾಗಿ ಕೇಳಿದಳು ಪೂರ್ಣಿಮಾ. ಮನೆಯ ಮಕ್ಕಳು ಕಡಿಮೆ ಆದಷ್ಟು ಆಸ್ತಿ ಲಾಭ ಬರುತ್ತೆ ಎನ್ನೋ ಯೋಚನೆಯಿಂದ. ಹೌದು, ಅವರ ಹಿಂದಲೆಗೆ ತುಂಬ ಪೆಟ್ಟಾಗಿದೆ. ಅವರ ಮೆದುಳಿನ ಮೇಲೂ ಹೊಡೆತ ಬಿದ್ದಿದೆ. ನಾವು ಐದಾರು ಸ್ಟಿಚ್ ಹಾಕಿದರೂ ಸಂಪೂರ್ಣ ಮೊದಲಿನ ಥರ ಆಗ್ತಿಲ್ಲ. ಅದಲ್ಲದೆ ಅವರ ಬಲಗೈ ಪೂರ್ತಿ ಲಾರಿ ಅಡಿಲಲ್ಲಿ ಸಿಕ್ಕಿರೋದ್ರಿಂದ ಆ ಕೈ ಮುಂದೆ ಸರಿ ಆಗುತ್ತೆ ಅನ್ನೋ ಭರವಸೆ ಇಲ್ಲ. ಮತ್ತೆ ಎಲ್ಲೆಲ್ಲಿ ಪೆಟ್ಟು ಬಿದ್ದಿದೆಯೋ ಗೊತ್ತಿಲ್ಲ. ಎಲ್ಲನೂ ನಮ್ಮ ಟೀಮ್ ಸ್ಕ್ಯಾನ್ ಮಾಡ್ತಿದೆ. ಆದರೆ ನಾವೇನೂ ಭರವಸೆ ನೀಡೋಕ್ಕಾಗಲ್ಲ. ಇನ್ನೂ ಒಂದು ಗಂಟೆ ನಮಗೆ ಅಬ್ಸರ್ವ್ ಮಾಡೋಕೆ ಬೇಕು. ದೊಡ್ಡ ದೊಡ್ಡ ಗಾಯಗಳನ್ನು ಸರಿ ಮಾಡಿದ್ದೀವಿ. ಇನ್ನು ಇರೋ ಚಿಕ್ಕ ಚಿಕ್ಕ ಏಟುಗಳು ನೋಡಬೇಕು. ನನ್ನ ಅನಿಸಿಕೆ ಪ್ರಕಾರ ಅವರಿಗೆ ತುಂಬ ಏಟಾಗಿದೆ, ಬದುಕೋದೇ ಕಷ್ಟ ಎಂದಾಗ ಎಲ್ಲರೂ ಕಲ್ಲಂತೆ ನಿಂತು ಬಿಟ್ಟರು. ಬಟ್ ಇನ್ನೊಂದು ಗಂಟೆಯಲ್ಲಿ ಹೇಳ್ತೀವಿ, ಬಿ ಸ್ಟ್ರಾಂಗ್ ಎಂದು ಹೊರಟು ಹೋದರು. ಮತ್ತಾರಿಗೂ ಮಾತನಾಡಲು ಶಕ್ತಿ ಇಲ್ಲ. ಚಾರುವನ್ನು ವಾರ್ಡ್ಗೆ ಶಿಫ್ಟ್ ಮಾಡಲಾಗಿತ್ತು. ಅವಳಿಗೆ ಒಂದು ಗಂಟೆಯ ನಂತರ ಎಚ್ಚರ ಆದಾಗ ಚಿರುವೆ ಹೋದ ನೋಡಲು. ಹೇಗಿದೀಯ ಚಾರು ಎಂದು ಅವನು ಕೇಳುವ ಮೊದಲೇ ಅಣ್ಣ, ಅಣ್ಣ ಹೇಗಿದ್ದಾನೆ ಎಂದು ತಾನೇ ಕೇಳಿದಳು. ಅವನು ಆರಾಮಾಗಿದ್ದಾನೆ. ಅವನು ನಿನ್ನ ನೋಡಬೇಕಂತೆ, ಒಂಚೂರು ರೆಸ್ಟ್ ಮಾಡು, ನಾಳೆ ಮಾತನಾಡುವಂತೆ ಎಂದು ಚಿರು ಸಮಾಧಾನ ಮಾಡಲು ನೋಡಿದರೆ ಆದರೆ ಇಲ್ಲ, ಅಣ್ಣನ ಈ ಸ್ಥಿತಿಗೆ ನಾನೇ ಕಾರಣ. ಅವನ ಬಳಿ ನನ್ನ ಕರೆದುಕೊಂಡು ಹೋಗು ಎಂದು ಕೈಗೆ ಚುಚ್ಚಿದ್ದ ಸೂಜಿಗಳನ್ನು ಕಿತ್ತೊಗೆದಿತ್ತಳು ಚಾರು. ಚಾರು ಕೇಳಿಲ್ಲಿ, ಅವನಿಗೆ ಆಪರೇಷನ್ ಆಗಿದೆ. ಆದರೆ ಪ್ರಜ್ಞೆ ಬಂದಿಲ್ಲ. ಜೀವಕ್ಕೇನೂ ಅಪಾಯ ಇಲ್ಲ ಅಂತ ಹೇಳಿದ್ದಾರೆ ಕಣೋ. ಪ್ಲೀಸ್ ಸಮಾಧಾನ ಮಾಡ್ಕೋ ಎಂದು ಅವಳ ತಲೆ ನೇವರಿಸಿದ ಚಿರು. ಇಲ್ಲ ಚಿರು, ಅಣ್ಣನಿಗೇನಾದರೂ ಆದರೆ ನಾನಂತೂ ಬದುಕೋದಿಲ್ಲ. ಪ್ಲೀಸ್ ಒಮ್ಮೆ ಅವನ ಬಳಿ ಕರೆದುಕೊಂಡು ಹೋಗು ಎನ್ನುವ ಅವಳ ಮಾತುಗಳು ಗಂಟಲಲ್ಲೇ ಉಳಿದವು. ಬಾಗಿಲಲ್ಲಿ ನಿಂತಿದ್ದ ಅಪ್ಪನ ನೋಡಿ. ಅಪ್ಪ ಎಂದವಳು ತಲೆ ತಗ್ಗಿಸಿದರೆ ನನ್ನ ಮೇಲೆ ಅಭಿಮಾನ ಗೌರವ ಒಂಚೂರಾದರೂ ಇದ್ದರೆ ರೆಸ್ಟ್ ಮಾಡು ಅಂತ ಹೇಳು ಚಿರು ಎಂದವರು ಮತ್ತಲ್ಲಿ ನಿಲ್ಲಲಿಲ್ಲ. ಕಾರಣ ಮಗಳ ಸ್ಥಿತಿ ನೋಡಿ ನೊಂದಿದ್ದರು ಆಗಲೇ. ನೋಡಿದ್ಯಾ, ಈಗ ಡ್ಯಾಡ್ಗಾಗಿ ರೆಸ್ಟ್ ಮಾಡು ಎಂದವ ಅವಳ ತಲೆ ನೇವರಿಸುತ್ತಾ ಕುಳಿತಿದ್ದ. ಒಂದು ಗಂಟೆಯ ನಂತರ ಮತ್ತೆ ಎಲ್ಲರೂ ಆಪರೇಷನ್ ಥಿಯೇಟರ್ ಮುಂದೆಯೇ ನಿಂತರು. ನೋಡಿ, ನಾನು ಹೇಳಿದ ಹಾಗೆ ಅವರ ಬ್ರೈನ್ಗೆ ಏನೋ ಎಫೆಕ್ಟ್ ಆಗಿದೆ. ಒಮ್ಮೊಮ್ಮೆ ಒಂದು ಥರ ಆಗ್ತಿದೆ. ಹೀಗೆ ಕಂಟಿನ್ಯೂ ಆದರೆ ಅವರ ಬ್ರೈನ್ ಡೆಡ್ ಆಗುತ್ತೆ. We are helpless. ನಾಳೆ ಬೆಳಗ್ಗೆವರೆಗೂ ವೇಟ್ ಮಾಡೋಣ. God is there. ಒಂದು ವೇಳೆ ಬ್ರೈನ್ ಡೆಡ್ ಆದರೆ ಪಾರ್ಟ್ಸ್ ಎಲ್ಲ ದಾನ ಮಾಡ್ತೀನಿ ಅಂತ ಫಾರ್ಮ್ ಇದೆ ಅವರದು. ಸೊ ಆ ಪ್ರೊಸೀಜರ್ ನೋಡೋಣ ಎಂದವರು ಅಲ್ಲಿಂದ ಹೋದರೆ ಚಾರುವಿಗೆ ಸಿಡಿಲು ಬಡಿದ ಹಾಗಾಯಿತು. ನಮ್ಮ ರಿಷಿಯ ಈ ಸ್ಥಿತಿಗೆ ನೀನೇ ಕಾರಣ ಕಣೆ. ಚೆನ್ನಾಗಿದ್ದೋನ ನೋಡಿಕೊಂಡು ಬಂದು ಸಾವು ತಂದುಬಿಟ್ಟಿಯಲ್ಲೇ ಎಂದು ಎಲ್ಲರ ಎದುರೇ ಚಾರುವಿನ ಕೆನ್ನೆಗೆ ಬಿಟ್ಟು ಬಿಡದಂತೆ ಬಾರಿಸಿದರು ಪೂರ್ಣಿಮಾ. ಒಂದೇ ಸರಿ ಅಣ್ಣನ ನೋಡ್ಕೊಂಡು ಹೋಗ್ತೀನಿ ಅಪ್ಪ ಎಂದರು ಯತೀಶ್ಚಂದ್ರ ಅವರು ಮೌನಿ. ಇನ್ನೇನು ಉಳಿಸಿದೀಯಾ ಅಂತ ನೋಡ್ತೀಯೇ, ನಮ್ಮ ಬಾಳಿನ ದೀಪಾನೇ ಆರಿಸಿದೆಯಲ್ಲೇ, ಇನ್ನೆಲ್ಲಿ ನಮ್ಮ ರಿಷಿ ಎಂದು ಎದೆ ಹಿಡಿದು ಕುಸಿದು ಕುಳಿತರು ಪೂರ್ಣಿಮಾ. ತಕ್ಷಣ ಐಸಿಯುಗೆ ಶಿಫ್ಟ್ ಮಾಡಲಾಯಿತು ಅವರನ್ನು. ಆದರೂ ಪೂರ್ಣಿಮಾ ಅವರ ಚುಚ್ಚು ಮಾತುಗಳು ನಿಲ್ಲಲೇ ಇಲ್ಲ. ಅಪ್ಪ ಪ್ಲೀಸ್, ಲಾಸ್ಟ್ ಸರಿ, ಇನ್ಯಾವತ್ತೂ ನಾನು ಅಣ್ಣನ ಮುಖನೂ ನೋಡಲ್ಲ. ಲಾಸ್ಟ್ ಅವನೊಂದಿಗೆ ಮಾತನಾಡಿ ಹೋಗ್ತೀನಿ ಎಂದು ಯತೀಶ್ಚಂದ್ರ ಅವರ ಕಾಲಿಗೆರಗಿದಳು. ಹ್ಞೂ, ಬೇಗ ಹೋಗು ಎಂದು ದೂರ ಸರಿದು ನಿಂತರು. ಅವರಿಗೂ ತಿಳಿದಿದೆ ಅಣ್ಣ ತಂಗಿಯ ಬಾಂಧವ್ಯ. ಅವಳನ್ನು ಸಾವಿನ ದವಡೆಯಿಂದ ಅವನು ಕಾಪಾಡಿದಂತೆ ಅವಳು ಕಾಪಾಡುವಳು ಎಂಬ ಭರವಸೆ ಇದೆ ಅವರಿಗೆ. Thank you ಪಾ ಎಂದವಳು ತನ್ನ ಕಣ್ಣ ಒರೆಸಿಕೊಂಡು ಅಣ್ಣನ ನೋಡಲು ನಡೆದಳು. ಅಣ್ಣ ಎಂದವಳ ಕಣ್ಣುಗಳು ಅವನ ಸ್ಥಿತಿ ನೋಡಿ ಮತ್ತೆ ತುಂಬಿಕೊಂಡವು. ಆ ಸ್ಥಿತಿಯಲ್ಲಿ ಅಣ್ಣನ ನೋಡುವೆ, ಅದಕ್ಕೆ ತಾನೇ ಕಾರಣ ಆಗ್ತೀನಿ ಎಂದು ಯಾವತ್ತೂ ಊಹಿಸಿರಲಿಲ್ಲ ಅವಳು. ಅಣ್ಣ ಹೀಗಂತ ಕರೆಯೋ ಅಧಿಕಾರ ನಾನು ಕಳೆದುಕೊಂಡ್ಬಿಟ್ನ ಅಣ್ಣ. ನಿನ್ನ ಕೈಗೆ ರಕ್ಷಾಬಂಧನ ಕಟ್ಟಿದ್ದು ನಿನಗೆ ರಕ್ಷೆ ಆಗಿರಲಿ ಅಂತ. ಆದರೆ ಅದೇ ನಿನ್ನ ಪಾಲಿಗೆ ಮುಳು ಆಯ್ತಲ್ಲ ಅಣ್ಣ. ನನಗೆ ನಿಜಕ್ಕೂ ತಡೆಯೋಕಾಗ್ತಿಲ್ಲ ಅಣ್ಣ. ನನ್ನ ನನ್ನ ಜೀವ ಕಣೋ ನೀನು. ನಿನ್ನ ಈ ಸ್ಥಿತಿಯಲ್ಲಿ ನೋಡಿ ನಾನು ಬದುಕ್ತೀನೇನೋ? ನೀನಿರೋ ಒಂದೇ ಭರವಸೆಯಿಂದ ಇನ್ನೂ ಉಸಿರಾಡ್ತಿದ್ದೆ. ನಿನಗೆ ಕೊಟ್ಟ ಒಂದೇ ಮಾತಿಗಾಗಿ ಈ ಜೀವನ ಬಿಗಿ ಹಿಡಿದು ಬದುಕ್ತಿದ್ದೆ. ಆದರೆ ಆದರೆ ನೀನು ಉಳಿಸಿದ ಈ ಜೀವನೇ ನಿನ್ನ ಜೀವಕ್ಕೆ ಕೆಡುಕು ಆಯ್ತಲ್ಲ ಅಣ್ಣ. ನಾನು ನಾನು ಬದುಕಬೇಕು ಅಂದರೆ ನೀನಿರಬೇಕು ಕಣೋ. ನೋಡು, ನಿನಗೆ ಎಚ್ಚರಿಕೆ ಕೊಡ್ತಿದ್ದೀನಿ. ನಾಳೆಯ ಒಳಗೆ ನೀನು ಎದ್ದರೆ ಸರಿ, ಇಲ್ಲ ನಾನು ಬರ್ತೀನಿ ನಿನ್ನ ಹಿಂದೆ. ನಾನು ಯಾರಿಗಾಗಿ ಬದುಕಲಿ ಅಣ್ಣ? ನನ್ನವರು ಯಾರೂ ಇಲ್ಲ ಕಣೋ. ನನ್ನ ಶ್ರೀ ನನ್ನ ಪ್ರೀತಿ ಮಾಡಿದ್ದು ಸುಳ್ಳು ಕಣೋ. ನನ್ನ ಮದುವೆ ಆಗಿದ್ದು ಬೇರೆ ಯಾವುದೋ ಉದ್ದೇಶಕ್ಕೆ. ನನಗೆ ನನ್ನವರಾರೂ ಇಲ್ಲ ಅಣ್ಣ. ನೀನೊಬ್ಬ ಬದುಕಿ ಬಾ ಸಾಕು. ನಿನ್ನ ದೂರದಿಂದ ನೋಡಿಕೊಂಡೇ ಕೊನೆಯವರೆಗೂ ಬದುಕ್ತೀನಿ. ಅದಿಲ್ಲದೆ ಬದುಕೋಕೆ ನನಗೆ ಕಾರಣಗಳೇ ಇಲ್ಲ ಅಣ್ಣ. ಯಾರಿಗಾಗಿ ಬದುಕಲಿ ಹೇಳೋ? ನೀನು ಒಮ್ಮೆ ಎದ್ದು ನನ್ನ ನೋಡಿ ವಂಡರ್ ಅಂತ ಕರೆದು ಬಿಡೋ. ಅದೊಂದು ಪದಾನ ಕೇಳಿ ನನ್ನ ಕಿವಿ ತುಂಬಿಕೊಳ್ತೀನಿ. ಮೊದಲಿನ ಥರ ಓಡಾಡು ಸಾಕು. ಇನ್ನಾವತ್ತೂ ನಿನ್ನ ದಾರಿಗೆ ಅಡ್ಡ ಬರಲ್ಲ. ಒಂದೇ ಒಂದು ಸಾರಿ ಕಣ್ಬಿಡು ಅಣ್ಣ ಎಂದು ಅವನ ಕಾಲಿನ ಬಳಿ ಕುಸಿದವಳು. ಅವಳ ನೋವ ಕೇಳುತ್ತಿದ್ದರೂ ಮೌನವಾಗಿ ಉಳಿದುಬಿಟ್ಟ ಅವಳ ಅಣ್ಣ. ಮಾತು ಕೇಳಿ ಪ್ರತಿಸ್ಪಂದನೆ ನೀಡಬೇಕೆಂದರೂ ಅವನ ದೇಹ ಸಪೋರ್ಟ್ ಕೊಡುತ್ತಿಲ್ಲ. ನಾನು ರಕ್ಷಾಬಂಧನ ಕಟ್ಟಿದ ಈ ಕೈ ಪೂರ್ತಿ ಕೆಲಸಕ್ಕೆ ಬಾರದ ಹಾಗೆ ಆಯ್ತಲ್ಲ ಅಣ್ಣ. ನನ್ನ ಎತ್ತಾಡಿಸಿದ ಕೈ ಬಿದ್ದೋಯ್ತಲ್ಲ ಅಣ್ಣ. ನಾನು ಮಾಡಿದ ತಪ್ಪಿಗೆ ನಿನಗೇಕಣ್ಣ ಶಿಕ್ಷೆ? ನನ್ನ ಜೀವ ಬೇಕಾದರೆ ಕೊಡ್ತೀನಿ, ನೀನು ಬಾರೋ ಎಂದು ರೋದಿಸುತ್ತಿದ್ದಳು. ಅವಳ ನೋವ ಕೇಳಿದವನ ಎಡಗೈ ಕೊಂಚ ಅಲುಗಾಡಿತು. ಆದರೆ ಚಾರು ಗಮನಿಸಲಿಲ್ಲ. ಸರಿ ಅಣ್ಣ, ನಾಳೆಯ ಒಳಗೆ ನೀನು ಬದುಕಿರೋ ವಿಷಯ ನಾನು ಕೇಳಬೇಕು, ಇಲ್ಲ ನಾನು ಸತ್ತ ವಿಷಯ ನೀನು ಕೇಳ್ತೀಯಾ ಎಂದು ಕಣ್ಣೊರೆಸಿಕೊಂಡು ಹೊರ ನಡೆದಳು ಚಾರು. ತಂಗಿ ಸಾಯುವ ಮಾತನಾಡಿದಾಗ ಯಾವ ಅಣ್ಣ ತಾನೇ ಸುಮ್ಮನಿದ್ದಾನು? ಅವಳ ತಡೆಯಲೆಂದು ಎಡಗೈ ಎತ್ತಿದ. ಮತ್ತೆ ಅದು ನೆಲ ಮುಟ್ಟಿತು. ಅಷ್ಟರಲ್ಲೇ ಮತ್ತೆ ಓಡಿ ಬಂದು I love you ಅಣ್ಣ, ಮಿಸ್ you so much. ಇನ್ಯಾವತ್ತೂ ನಿನ್ನ ಕಣ್ಣಿಗೆ ಕಾಣಲ್ಲ ಕಣೋ. ಪ್ಲೀಸ್ ಇದೊಂದು ಸಾರಿ ಕಣ್ಬಿಟ್ಟು ನೋಡು ಸಾಕು. ನನ್ನ ಒಂದು ತಪ್ಪಿಗೆ ಇಷ್ಟು ದೊಡ್ಡ ಶಿಕ್ಷೆ ಕೊಡಬೇಡ ಅಣ್ಣ. I love you lot. ನೀನೇ ನನ್ನ ಜೀವ ಕಣೋ ಎಂದು ಅವನ ಹಣೆಗೆ ಮುತ್ತಿಟ್ಟು ಅಲ್ಲಿಂದ ಅಳುತ್ತಾ ಓಡಿದಳು. ಸಾರಿ ಪಪ್ಪ, ಇನ್ನಾವತ್ತೂ ಸೂರ್ಯವಂಶಿ ಮನೆಗೆ ನಾನು ಬರಲ್ಲ. ನಿಮ್ಯಾರಿಗೂ ನಾನು ತೊಂದರೆ ಕೊಡಲ್ಲ. ಅಂದು ನೀವು ಹೇಳಿದ್ರಿ ನಿಮ್ಮ ಪಾಲಿಗೆ ಚಾರು ಸತ್ತಳು ಅಂತ. ಆದರೆ ಇವತ್ತು ನಾನು ಹೇಳ್ತಿದ್ದೀನಿ, ಈ ಚಾರು ಒಬ್ಬ ತಂಗಿಯಾಗಿ ಅಣ್ಣನ ಜೀವಕ್ಕೆ ಕಂಟಕ ಆದಾಗ ಸತ್ತು ಹೋದಳು. ಒಬ್ಬ ಮನೆ ಮಗಳಾಗಿ ಅವರ ಮರ್ಯಾದೆ ಕಾಪಾಡಲಾಗದೆ ಸತ್ತು ಹೋದಳು. ನಾನು ನಾನು ಹೋಗ್ತಿದ್ದೀನಿ ಅಪ್ಪ. ಲಾಸ್ಟ್ ಟೈಮ್ ನಿಮ್ಮನ್ನು ಹಗ್ ಮಾಡ್ಕೊಳ್ಳ ಎಂದವಳು ಅವರು ಕಲ್ಲಂತೆ ನಿಂತಾಗ ಅವರ ತಬ್ಬಿ ನಾನು ಹೋಗ್ತಿದ್ದೀನಿ ಎಂದು ಅಲ್ಲಿ ನಿಲ್ಲದೆ ನಡೆದಳು ತನ್ನ ಹೊಸ ಜೀವನವ ಅರಸಿ. ಅವಳು ಅತ್ತ ಹೋದಂತೆ ಓಡಿ ಬಂದ nurse, doctor miracle, patient movement ಮಾಡ್ತಿದ್ದಾರೆ ಎಂದಾಗ ಸೂರ್ಯವಂಶಿ ಮನೆಯವರೆಲ್ಲ ಜೀವ ಮರಳಿ ಬಂದಿತ್ತು. ಆದರೆ ಒಳಗೆ ಮಲಗಿದ್ದವನ ಜೀವ ಎಲ್ಲರ ತೊರೆದು ಹೊರಟಾಗಿತ್ತು. ಮತ್ತೆ ಸಿಗುವ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ತಿಳಿಸಿ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಕತೆ ಇಷ್ಟವಾದರೆ ಲೈಕ್ ಮಾಡಿ.